ಹಲೋ ಎಲ್ರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ವಾಯ್ಸ್ ವಾಯ್ಸ್ ಸರಿಯಾಗಿ ಬಂದಿರಲಿಲ್ಲ, ಅದಕ್ಕೋಸ್ಕರ ನಾನು ಮತ್ತೆ ವಾಯ್ಸ್ ಓವರ್ ಕೊಟ್ಟು ಇಲ್ಲಿ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಪಟ್ಟಿ ಸಹ ತಯಾರು ಮಾಡ್ಕೊಂಡಿದ್ದೀನಿ ನಾನು. ನಿಮಗೆ ನಾನಿಲ್ಲಿ ನೆಕ್ ಅವರೇ ಕಸ್ಟಮೈಸ್ ಇದು ಈ ಥರನೇ ಬೇಕು ಅಂತ ಹೇಳಿದ್ರಿಂದ ನಾನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ನೀವು ಯಾವ ಶೇಪ್ ಬೇಕಾದ್ರೂ ಕಟ್ ಮಾಡ್ಕೊಳ್ಳಿ, ವಿ ಥರ ಮಾಡ್ಕೊಳ್ಳಿ ಅಥವಾ ಯು ಥರ ಮಾಡ್ಕೊಳ್ಳಿ ಅಥವಾ ಇನ್ನೊಂದು ಪಾಟ್ ಥರ ಮಾಡ್ಕೊಳ್ಳಿ, ಯಾವ ಥರ ಬೇಕಾದರೂ ಮಾಡ್ಕೊಬೋದು. ಕ್ಯಾನ್ವಾಸ್ ಯೂಸ್ ಮಾಡಿ, ಅವಾಗ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಕ್ಯಾನ್ವಾಸನ್ನು ಪ್ರೆಸ್ಸಿಂಗ್ ಮಾಡ್ಕೊತಾ ಇದ್ದೀನಿ. ನೆಕ್ಕಿನ ಅಗಲ ಬಂದು ಎರಡೂವರೆ ತೊಗೊಂಡಿದ್ದೀನಿ, ಡೀಪ್ ಬಂದು ಹತ್ತು ಇಂಚನ್ನು ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ ನಾನು. ಈಗ ಇದನ್ನು ಹೊಲ್ಕೊಂಬಿಡೋಣ. ಕರ್ವ್ ಏನು ಬಂದಿರುತ್ತೆ ಅಲ್ಲಿ ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ, ಇಲ್ಲಿ ಫುಲ್ ಸ್ಟಿಚ್ ಹಾಕ್ಕೊಂಡೆ ನಾನು. ಸ್ಟಿಚ್ ಹಾಕ್ಕೊಂಡ್ಮೇಲೆ ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಫೋಲ್ಡ್ ಮಾಡಿಕೊಂಡು ಅಲ್ಲಿ ಒಂದು ನಾಚನ್ನು ಹಾಕ್ಕೊಳ್ಳಿ. ಕರೆಕ್ಟಾಗಿ ನೇರಕ್ಕಿರಲಿ. ಈಗ ನಾವು ಇದನ್ನು ಮೈನ್ ಬಾಡಿ ಪಾರ್ಟ್ಗೆ ಅಟ್ಯಾಚ್ ಮಾಡೋಣ. ಸೀದಾ ತಗೊಳ್ಳಿ. ನಾನಿಲ್ಲಿ ಸೆಂಟ್ರಲ್ ಒಂದು ಸ್ಟಿಚ್ ಹಾಕ್ಕೊಂಡಿದ್ದೀನಿ, ಅಲ್ಗಾಡಬಾರ್ದು ಅನ್ನೋ ಕಾರಣಕ್ಕಷ್ಟೇ. ನೋಡಿ, ನೀಟಾಗಿ ಇದನ್ನು ಕೂಡ ಅಷ್ಟೇನೆ ಮಧ್ಯಕ್ಕೆ ಇಟ್ಕೊಂಡು ನಾಚ್ ಹಾಕ್ಕೊಳ್ಳಿ. ಏನು ಲೈನ್ ಇದ್ರೊಳಗೆ ನಾಚ್ ಹಾಕ್ಕೊಂಡಿದ್ವಿ ಅದನ್ನು ಇದನ್ನು ಮ್ಯಾಚ್ ಮಾಡಿ. ಮತ್ತು ಇನ್ನೊಂದು ಹೇಳಬೇಕು, ನಾನು ಫ್ರಂಟ್ ಪಾರ್ಟಲ್ಲಿ ಶೋಲ್ಡರ್ ಒಂದೂವರೆ ಇಂಚ್ ಬರೋ ಥರ ಇಟ್ಕೊಂಡಿರೋದ್ರಿಂದ ಆಲ್ರೆಡಿ ರೆಡಿ ಮಾಡ್ಕೊಂಬಿಟ್ಟಿದ್ದೀನಿ ಫ್ರೆಂಡ್ಸ್. ನೀವು ಈ ರೀತಿ ಎಲ್ಲಿ ಕರೆಕ್ಟಾಗಿ ಶೋಲ್ಡರ್ ಬರ್ತೈತೆ ಎರಡೂ ಶೋಲ್ಡರ್ಗಳನ್ನು ಇಟ್ಬಿಟ್ಟು ಕರೆಕ್ಟಾಗಿ ಅಲ್ಲಿ ಕೂರಿಸ್ಕೊಳ್ಳಿ, ತೊಂದರೆ ಇಲ್ಲ. ಯಾಕಂದರೆ ಶೋಲ್ಡರ್ ಕರೆಕ್ಟಾಗಿ ಕೂರುತ್ತೆ ನಮ್ಮದು. ನೀವು ಅಕಸ್ಮಾತ್ ಒಂದು ಸ್ವಲ್ಪ ಜಾಸ್ತಿ ತೊಗೊಂಡಿದ್ರು ಪರವಾಗಿಲ್ಲ, ಏನಾಗಲ್ಲ. ಕರೆಕ್ಟಾಗಿ ಅಲ್ಲಿಗೆ ಇಟ್ಕೊಂಡು ನೀವೇನು ಮಾಡಿ ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಕೆಳಗಡೆ ಎಷ್ಟಿರುತ್ತೋ ಬ್ರಾಡ್ ಅಷ್ಟೇ ಇರುತ್ತೆ, ಮೇಲ್ಗಡೆ ಮಾತ್ರನೇ ಈ ಥರ ಕರ್ವ್ ಶೇಪ್ ಬಂದಾಗ ಯಾವುದೇ ತೊಂದರೆ ಆಗಲ್ಲ, ನೀಟಾಗೇ ಬರುತ್ತೆ. ನಾನಿಲ್ಲಿ ಗುಂಡ್ಪಿನ್ ಹಾಕ್ಕೊತಾ ಇದ್ದೀನಿ. ನಾನು ಇದಕ್ಕೆ ಕ್ಯಾನ್ವಾಸ್ಗೆ ನಾನು ಥ್ರೆಡ್ ಪೈಪಿಂಗ್ ಕೊಡಬೇಕಾಗಿತ್ತು, ಮರ್ತುಬಿಟ್ಟಿದ್ದೆ, ಸಾರಿ. ಈಗ ಥ್ರೆಡ್ ಪೈಪಿಂಗ್ ಕೊಡ್ತಾ ಇದ್ದೀನಿ ನೋಡಿ. ಥ್ರೆಡ್ ಪೈಪಿಂಗನ್ನು ಏನು ಎಡ್ಜಿರುತ್ತೆ, ನಮ್ಮದು ಬಟ್ಟೆ ಎಡ್ಜು, ಕ್ಯಾನ್ವಾಸ್ ಎಡ್ಜು ಅದು ಮತ್ತು ನಾವು ಪೈಪಿಂಗ್ ಏನು ಹೊಲ್ಕೊಂಡಿದ್ದೀವಿ ಆ ಬಟ್ಟೆ ಎರಡನ್ನೂ ಕೂಡ ಸಮನಾಗಿ ಇಟ್ಕೊಂಡು ನೀಟಾಗಿ ಸ್ಟಿಚ್ ಹಾಕ್ಕೊಂಬಂದ್ಬಿಡಿ.
ನಾನಿಲ್ಲಿ ಒನ್ ಸೈಡೆಡ್ ಫುಟ್ ಹಾಕಿಲ್ಲ, ನಾರ್ಮಲ್ ಫುಟಲ್ಲಿ ಮಾಡ್ತಾ ಇರೋದ್ರಿಂದ ಈ ಕಡೆಯಿಂದ ಹಾಕೊಂಬರ್ತಾ ಇದ್ದೀನಿ. ನೀವು ಒನ್ ಸೈಡೆಡ್ ಫುಟ್ ಹಾಕ್ಕೊಂಡ್ರೆ ಇನ್ನೂ ಈಸಿಯಾಗಿ ನೀಟಾಗಿ ಒಂದು ಒಂದು ಕಡೆಯಿಂದ ಹಾಕೊಂಬರ್ಬೋದು. ನೋಡಿ, ಥ್ರೆಡ್ ಪೈಪಿಂಗನ್ನು ಹೊಲ್ಕೊಂಬಿಡಿ. ನೀವು ಯಾವುದೇ ಸ್ಕ್ವಯರ್ ಮಾಡಿ, ರೌಂಡ್ ಮಾಡಿ, ಪಾಟ್ ಶೇಪ್ ಮಾಡಿ, ಯಾವುದೇ ಮಾಡಿದ್ರೂ ಕೂಡ ಥ್ರೆಡ್ ಪೈಪಿಂಗನ್ನು ಮಾಡ್ತೀವಿ ಕ್ಯಾನ್ವಾಸ್ ಹಾಕಿ ಅಂದರೆ ಇದೇ ಮೆಥಡನ್ನು ಫಾಲೋ ಮಾಡಬೇಕು. ನೋಡಿ, ಈ ರೀತಿ ನೀಟಾಗಿ ಹೊಲ್ಕೊಂಬಿಡಿ. ಈಗ ಇದನ್ನು ನಾವು ಅಟ್ಯಾಚ್ ಮಾಡೋಣ. ಈಗ ಇದನ್ನು ಕರೆಕ್ಟಾಗಿ ನಾವೇನು ಮಾರ್ಕಿಂಗ್ ಮಾಡಿದ್ದೀವಿ ಅಲ್ಲಿ ಕರೆಕ್ಟಾಗಿ ಕೂರಿಸ್ಕೊತಾ ಇದ್ದೀನಿ. ಈ ಕಡೆದು ಅಷ್ಟೇ, ಎರಡೂ ಸೈಡದನ್ನು ಕೂಡ ನೀಟಾಗಿ ನಮ್ಮದು ಏನು ಮಾರ್ಕ್ ಮಾಡಿದ್ದೀವಿ ಅಲ್ಲಿ ಕೂರಿಸ್ಬಿಟ್ಟು ಈಗ ಗುಂಡ್ಪಿನ್ ಹಾಕ್ಕೊಳ್ಳಿ ನೀಟಾಗಿ. ಶೇಪ್ ಏನಿದೆಯೋ ಅದನ್ನು ಕರೆಕ್ಟಾಗಿ ಇಟ್ಕೊಳ್ಳಿ. ನೋಡಿ, ಇಲ್ಲಿ ನಾನು ನೀಟಾಗಿ ಇಟ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಗುಂಡ್ಪಿನ್ ಹಾಕ್ಕೊತಿದ್ದೀನಿ ಕೆಳಗಡೆಗೆ. ಈಗ ಇದಕ್ಕೆ ನಾವೇನು ಮಾಡೋಣ, ಒಂದು ಸ್ಟಿಚ್ ಸ್ಟಿಚ್ಚನ್ನು ಎಡ್ಜಿಗೆ ಸ್ಟಿಚ್ಚನ್ನು ನೀಟಾಗಿ ಹಾಕ್ಕೊಂಬಿಡಿ. ನಿಮ್ಗೆ ಯಾವ ಶೇಪ್ ಬೇಕಾದರೂ ಕಟ್ ಮಾಡ್ಕೊಳ್ಳಿ, ಅದು ನಿಮಗೆ ಬಿಟ್ಟಿದ್ದು. ಶೇಪ್ ಇದೇ ಇರಬೇಕು ಅದೇ ಇರಬೇಕು ಅಂತ ಏನಿಲ್ಲ. ಈ ಶೇ ನನಗೆ ನನ್ನ ಕಸ್ಟಮರ್ಸ್ ಏನಿದ್ದಾರೆ ಅದು ಇದೇ ಥರ ಹೇಳಿದ್ರಿಂದ ನಾನು ಇದನ್ನೇ ಸ್ಟಿಚ್ ಮಾಡ್ತಾಯಿದ್ದೀನಿ. ಪಾಟ್ ಶೇಪ್ ಹೇಳಿದರು, ನಾನು ಪಾಟ್ ಶೇಪೇ ಮಾಡ್ತಾಯಿದ್ದೀನಿ. ಎಡ್ಜಿಗೆ ನೀಟಾಗಿ ಸ್ಟಿಚ್ ಹಾಕ್ಕೊಳ್ಳಿ. ಈಗ ಮಾಡಿದಾಗ ಥ್ರೆಡ್ ಪೈಪಿಂಗ್ ಅಂತ ಏನು ಕೊಟ್ಟಿರ್ತೀವಿ ಅದು ನೀಟಾಗಿ ಬರುತ್ತೆ. ನೋಡಿ, ಥ್ರೆಡ್ ಪೈಪಿಂಗ್ ಫುಲ್ ಬಂತು. ಈಗ ಏನು ಎಕ್ಸ್ಟ್ರಾ ಇದೆಯೋ ಅದನ್ನು ಸೆಂಟ್ರಲ್ ಬಟ್ಟೆ ಒಂದು ಸಲ ಚೆಕ್ ಮಾಡ್ಕೊತಾ ಇದ್ದೀನಿ. ಅಕಸ್ಮಾತ್ ಕೆಲವೊಂದು ಸಲ ಸರಿಗೆ ಬಂದಿರಲ್ಲ, ಹಂಗೆ ಬಂದಿಲ್ಲ ಅಂದರೆ ಕರೆಕ್ಟಾಗಿ ಸೆಟ್ ಮಾಡ್ಕೊಬೇಕಾಗುತ್ತೆ. ಮತ್ತು ಸೆಂಟ್ರಿಗೆ ಫೋಲ್ಡ್ ಮಾಡಿಕೊಂಡು ಕೂಡ ನೋಡಿಕೊಂಡೆ ನಾನು, ಕರೆಕ್ಟ್ ಇದೆಯಾ ಇಲ್ವಾ ಅಂದ್ಬಿಟ್ಟು. ಕರೆಕ್ಟ್ ಇರೋದ್ರಿಂದ ಅದನ್ನು ಸೆಂಟ್ರ್ ಪೀಸನ್ನು ಕಟ್ ಮಾಡ್ತಾಯಿದ್ದೀನಿ. ಮತ್ತು ನಾಚ್ ಹಾಕ್ಕೊಬೇಕು ನೀವಿಲ್ಲಿ, ನಾಚ್ ಹಾಕ್ಕೊಂಡು, ಇಲ್ಲ ಅಂದರೆ ನಾವು ಉಲ್ಟಾ ತಿರುಗಿಸಿ ಸ್ಟಿಚ್ ಹಾಕಿದಾಗ ಅದು ಸರಿಯಾಗಿ ಕೂರಲ್ಲ. ಹಂಗಾಗಿ ಒಂದು ಸ್ವಲ್ಪ ಕಚ್ಚಾಕೊಳ್ಳಿ. ಈಗ ನಾವು ಫೋ ಹಿಂದಕ್ಕೆ ತಿರುಗಿಸ್ಬಿಟ್ಟು, ನೀವಿಲ್ಲ ಅಂದರೆ ಕರೆಕ್ಟಾಗಿ ಬರ್ತಿಲ್ಲ ಅನ್ನೋ ಭಯ ಇದ್ದರೆ ಒಂದು ಸ್ವಲ್ಪ ಪ್ರೆಸ್ಸಿಂಗ್ ಮಾಡ್ಬೋದು. ನೀಟಾಗಿ ಇಟ್ಕೊಂಡು ಹಿಂಗೆ ಪ್ರೆಸ್ಸಿಂಗ್ ಮಾಡಿಬಿಟ್ರೆ ನಮ್ಗೆ ಈಸಿ ಆಗುತ್ತೆ ಇದನ್ನು ಮಾಡೋದಕ್ಕೆ, ಸ್ಟಿಚ್ ಹಾಕೋದಕ್ಕೆ ತುಂಬ ಈಸಿ ಆಗುತ್ತೆ. ನೀವು ಒಂದು ಏನು ನೀವು ಸ್ಟಿಚ್ ಮಾಡ್ತೀರಾ ಅಲ್ಲಿ ಒಂದು ಐರನ್ ಬಾಕ್ಸನ್ನು ಇಟ್ಕೊಳ್ಳಿ, ಖಂಡಿತ ತುಂಬಾ ಇಂಪಾರ್ಟೆಂಟು. ಯಾವುದೋ ಯಾವ ಬಟ್ಟೆ ಸ್ಟಿಚ್ ಮಾಡ್ತಿರ್ತೀವಿ, ಅದನ್ನು ಕೂರಿಸ್ಬೇಕು ಅಂದಾಗ ಆರಾಮಾಗಿ ನೀವು ಸ್ಟಿಚ್ ಹಾಕೊಬೋದು. ನೋಡಿ, ಈಗ ನಾನು ಹತ್ರದಿಂದ ತೋರಿಸ್ತಾ ಇದ್ದೀನಿ. ಈಗ ನಾನು ಸ್ಟಿಚ್ಚನ್ನು ಹಾಕ್ಕೊಂಬರ್ತಾ ಇದ್ದೀನಿ. ಥ್ರೆಡ್ ಪೈಪಿಂಗ್ ಇದೆ ಇಲ್ಲಿ, ನಿಮಗೆ ಕಾಣಿಸ್ತಾ ಇಲ್ಲ ಅಷ್ಟೇ. ಥ್ರೆಡ್ ಪೈಪಿಂಗನ್ನು ಕೊಟ್ಟಿದ್ದೀನಿ.
ನೋಡಿ, ಥ್ರೆಡ್ ಪೈಪಿಂಗ್ ಕೊಟ್ಟಾಯಿತು. ಈಗ ಇದಕ್ಕೆ ನಾವು ಈ ಬ್ಯಾಕಲ್ಲಿ ನಾವು ಇದನ್ನು ಮಾಡೋಣ, ಡಾಟ್ ಹಿಡಿಯೋಣ. ಡಾಟ್ ಹಿಡಿಯೋದಕ್ಕೆ ನಾನಿಲ್ಲಿ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಲೈನಿಂಗ್ ಬೇರೆ ಮೇಯ್ನ್ ಫ್ಯಾಬ್ರಿಕ್ ಬೇರೆ ಥರ ಆಗಬಾರ್ದು ಅನ್ನೋ ಕಾರಣಕ್ಕಷ್ಟೇ, ಇನ್ನೇನು ಇಲ್ಲ. ಈಗ ಇದನ್ನು ಡಾಟ್ ಹಿಡಿದು ಬಿಡೋಣ. ಡಾಟ್ ಪಾಯಿಂಟು ಅಷ್ಟೇನೆ, ನಾವು ಡೀಪ್ ತುಂಬ ಜಾಸ್ತಿ ತೆಗೆದುಕೊಂಡಿರೋದ್ರಿಂದ ತುಂಬ ಹೈಟೆಲ್ಲ ಮಾಡಬೇಡಿ. ನಾವು ಡೀಪ್ ಏನು ಇಟ್ಟಿದ್ದೀವಿ ಅಷ್ಟು ಲೆವೆಲ್ಗೆ ನಾವು ಡೀ ಇದು ಬರೋ ಥರ ನೋಡ್ಕೊಬೇಕು ನಮ್ಮ ಡಾಟಿನ ಹೈಟ್ ಲೆಂತು. ನೋಡಿ, ಈಗ ಆಯಿತು, ಡಾಟ್ ಕೂಡ ಹಿಡ್ದಾಯಿತು. ಈಗ ಇದಕ್ಕೆ ನಾವು ಪಟ್ಟಿಯನ್ನು ಹಾಕೋಣ. ಪಟ್ಟಿ ಹಾಕೋದಕ್ಕೆ ನಾವು ಮೊದಲು ಮಾರ್ಕಿಂಗನ್ನು ಮಾಡ್ಕೊಬೇಕಾಗುತ್ತೆ. ನಾನಿಲ್ಲಿ ಎರಡೂವರೆ ಇಂಚ್ಗೆ ಮಾರ್ಕಿಂಗನ್ನು ಮಾಡ್ಕೊತಾ ಇದ್ದೀನಿ. ತುಂಬ ಕೆಳಕ್ಕೂ ಬೇಡ, ತುಂಬ ಮೇಲ್ಕೂ ಬೇಡ. ಹಂಗಾಗಿ ನಾನು ಎರಡೂವರೆ ಇಂಚ್ಗೆ ಮಾರ್ಕನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಪಟ್ಟಿ ನಾನು ಆಲ್ರೆಡಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಎರಡೂವರೆಗೆ ನೋಡಿ, ಎರಡೂವರೆಗೆ ಒಂದು ಮಾರ್ಕನ್ನು ಹಾಕ್ತಾಯಿದ್ದೀನಿ. ಆ ಎರಡೂವರೆ ಮಧ್ಯಕ್ಕೆ ನಾನೇನು ಮಾಡ್ತೀನಿ, ಈ ಇದು ಬರೋ ಥರ ನೋಡ್ಕೊತೀನಿ, ಪಟ್ಟಿ ಬರೋ ಥರ ನೋಡ್ಕೊತೀನಿ. ಹಿಂಗೆ ಮೇಲ್ ಬೇರೆ ಹಾಫ್ ಇಂಚ್ ಹೋಗೋದ್ರಿಂದ ಸ್ಟಿಚಿಂಗಿಗೆ ಅಂದ್ಬಿಟ್ಟು ಸ್ವಲ್ಪ ಲೂಸು ನನಗೆ ಸ್ಟಿಚ್ ಹಾಕಬೇಕು. ತುಂಬ ಟೈಟಾಗೆಲ್ಲ ಸ್ಟಿಚ್ ಹಾಕೋಕ್ಕೆ ಹೋಗಬೇಡಿ ಇದು, ಯಾಕಂದರೆ ಸ್ಪ್ರೆಡ್ ಆಗುತ್ತೆ. ನಾವು ವೇರ್ ಮಾಡಿದಾಗ ಶೋಲ್ಡರು ಒಂದು ಸ್ವಲ್ಪ ಸ್ಪ್ರೆಡ್ ಆಗುತ್ತೆ. ಹಂಗಾಗಿ ಸ್ವಲ್ಪ ಜಾಸ್ತಿ ನನಗೆ ಒಂದು ಹಾಫ್ ಇಂಚ್ ಮುಕ್ಕಾಲು ಇಂಚು ಜಾಸ್ತಿ ನನಗೆ ಇಟ್ಕೊಂಡು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಕರೆಕ್ಟಾಗಿ ಕೂರಿಸ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಪರ್ಫೆಕ್ಟ್ ಅನಿಸುತ್ತೋ ಅಷ್ಟಕ್ಕೆ ನೀವು ಮಾಡ್ಕೊಳ್ಳಿ ಆರಾಮಾಗಿ. ಕೆಳಗಡೆ ಅಗಲ ಆಗುತ್ತೆ, ಮೇಲ್ಗಡೆ ನಾನು ಮಿನಿಮಮ್ ಅಂದರೆ ಐದು ಇಂಚ್ ಆರು ಇಂಚ್ಗೆ ನಾನು ಇಲ್ಲಿ ಹಾಕಿದ್ದೀನಿ, ಸ್ಟಿಚಿಂಗ್ ಹಾಕಿದ್ದೀನಿ. ಈಗ ಫ್ರಂಟು ಮತ್ತು ಬ್ಯಾಕನ್ನು ಸೇರಿಸ್ಬಿಡೋಣ. ನಾನಿಲ್ಲಿ ಆಯಿತು, ಫ್ರಂಟು ಮತ್ತು ಬ್ಯಾಕ್ ಎರಡನ್ನೂ ಕೂಡ ನಾನಿಲ್ಲಿ ಸೇರಿಸಿದ್ದೀನಿ. ಈಗ ನಾವು ಅಳತೆ ಬ್ಲೌಸನ್ನು ಫಸ್ಟು ಇಟ್ಕೊಂಡು ನೋಡೋಣ. ನಮ್ಮದು ಏನು ಶೋಲ್ಡರ್ ಇದೆ, ನೀವು ಹೆಂಗೆ ನೋಡಿ ಹಿಂಗೆಲ್ಲ ಮಾಡ್ಕೊಬೇಕಾಗತ್ತೆ. ನೀವು ನಾವು ಲಾಸ್ಟ್ ಫಿನಿಶಿಂಗ್ ಏನು ಮಾಡ್ತೀವಿ ಅವಾಗ ಹಿಂಗೆಲ್ಲ ನೋಡ್ಕೊಬೇಕು ನಾವು ಒಂದು ಸಲ ಕರೆಕ್ಟಾಗಿದೆಯಾ ಇಲ್ವಾ ಅಂತ ಚೆಕ್ ಮಾಡಬೇಕಾಗತ್ತೆ. ಸುಮ್ಮನೆ ಸುಮ್ಮನೆ ಫಿನಿಶಿಂಗ್ ಲಾಸ್ಟ್ ಫಿನಿಶಿಂಗ್ ಎಲ್ಲ ಮಾಡಬಾರ್ದು. ನೋಡಿ, ಇಲ್ಲಿ ಬ್ಯಾಕ್ ಪಾರ್ಟಲ್ಲಿ ಒಂದು ಸ್ವಲ್ಪ ಒಂದು ಮುಕ್ಕಾಲು ಮುಕ್ಕಾಲು ಇಂಚು ಎಕ್ಸ್ಟ್ರಾ ಐತೆ, ಅಷ್ಟನ್ನು ನಾನು ಟ್ರಿಮ್ ಮಾಡಿದೆ. ಮತ್ತು ಬ್ಯಾಕ್ ಪಾರ್ಟಲ್ಲೂ ಅಷ್ಟೇನೆ ನೋಡ್ತಾ ಇರ್ಬೋದು, ಬ್ಯಾಕ್ ಪಾರ್ಟ್ ಒಂದು ಸ್ವಲ್ಪ ಜಾಸ್ತಿ ಐತೆ, ಅದನ್ನು ಕೂಡ ನೀಟಾಗಿ ಟ್ರಿಮ್ ಮಾಡ್ತೀನಿ.
ಈ ಕಡೆನೂ ಅಷ್ಟೇ ನೀಟಾಗಿ ಟ್ರಿಮ್ ಮಾಡ್ಕೊಂಬಿಟ್ಟೆ. ಈಗ ನಮ್ಮ ಏನು ಬಾಡಿ ಇದಿತ್ತು ಅದು ರೆಡಿ ಆಯಿತು. ಈಗ ನಾವು ತೋಳನ್ನು ಅಟ್ಯಾಚ್ ಮಾಡೋಣ. ಅಳತೆ ಬ್ಲೌಸ್ ಇಟ್ಕೊಂಡು ಒಂದು ಸಲ ಚೆಕ್ ಮಾಡಿ, ಯಾಕಂದರೆ ಹೆಚ್ಚಾಗಬಾರ್ದು ಕಡಿಮೆ ಆಗಬಾರ್ದು ಅಂತ ಅಷ್ಟೇನೆ. ನೋಡಿ, ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ. ಈ ಕಡೆ ಟೂ ಇಂಚಸ್ಸು, ಈ ಕಡೆ ಟೂ ಇಂಚಸ್ಸು ನಮಗೆ ಕರೆಕ್ಟಾಗಿ ಸಿಗ್ತೈತೆ. ಮತ್ತು ಫ್ರಂಟಲ್ಲೂ ಕೂಡ ಯಾವುದೇ ಗ್ಯಾಪ್ ಅನ್ನೋದು ಬರ್ತಾಯಿಲ್ಲ. ನಾನಿಲ್ಲಿ ಚೆಸ್ಟ್ ಎಷ್ಟಿದೆಯೋ ನೋಡಿಕೊಂಡು ಯಾವ್ಯಾವ ಕಡೆದು ಎಲ್ಲೆಲ್ಲಿಗೆ ಅಂತ ನೋಡ್ಕೊತಾ ಇದ್ದೀನಿ ನಾನು. ನೋಡಿ, ಇಲ್ಲಿಗೆ ಬರ್ತೈತೆ, ನಾಚ್ ಹಾಕಿದ್ದೀನಿ ನಾನು ಅಲ್ಲಿಗೆ ಆಲ್ರೆಡಿ. ಇನ್ನೂ ಒಂದು ಸಲ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಈ ಕಡೆದು ಕೂಡ ನೀಟಾಗಿ ನಾಚ್ ಹಾಕ್ಕೊತೀನಿ. ಫಸ್ಟು ಅಳತೆ ನೋಡಿ. ಈಗ ನಾವು ತೋಳನ್ನು ಕೂಡ್ಸೋಣ. ನೋಡಿ, ತೋಳು ಕೂಡಿಸ್ಬಿಟ್ಟು ಫೈನಲ್ ಫಿನಿಶಿಂಗ್ ಮಾಡಿದ್ದೀನಿ ನಾನು. ತೋಳು ಕೂಡ್ಸೋದೆಲ್ಲ ಗೊತ್ತು ನಿಮಗೆ. ನೋಡಿ, ಇಲ್ಲಿ ನಾನು ಒಂದೂವರೆ ಇಂಚ್ ಅಷ್ಟೇ ನೆಕ್ಕಿನ ಅಗಲ ಬರೋ ಥರ ನೋಡ್ಕೊಂಡಿದ್ದೀನಿ. ನೋಡಿ, ಒಂದೂವರೆ ಇಂಚ್ ಅಷ್ಟೇ ಇರೋದು, ಕರೆಕ್ಟಾಗಿ ಒಂದೂವರೆ ಇಂಚ್ ಐತೆ. ಒಂದು ಪಾಯಿಂಟ್ ಜಾಸ್ತಿನೂ ಇಲ್ಲ, ಒಂದು ಪಾಯಿಂಟ್ ಕಡಿಮೆನೂ ಇಲ್ಲ. ಅವ್ರು ಕೇಳಿದರು ಒಂದೂವರೆ ಇಂಚು ಅಗಲ ಬೇಕು ಶೋಲ್ಡರ್ ಅಂತ, ಅಷ್ಟೇ ಕೊಟ್ಟಿದ್ದೀನಿ ನಾನಿಲ್ಲಿ. ನಾನಿಲ್ಲಿ ಅಕಸ್ಮಾತು ನಾವು ನಮ್ಮ ಅವ್ರದ್ದು ಆರ್ಮೋಲ್ ಏನಾದರೂ ಟೈಟ್ ಆಗೋ ಚಾನ್ಸಸ್ ಇದೆ ಅಂತ ಅಂದರೆ ಬೇಕಾದರೂ ಓಪನ್ ಮಾಡ್ಕೊಂಡ್ಲಿ ಅನ್ನೋ ಕಾರಣಕ್ಕೆ ನಾನು ಇನ್ನೊಂದು ಸ್ಟಿಚ್ಚನ್ನು ಹಾಕ್ಕೊಡ್ತೀನಿ ಇಲ್ಲಿ. ಈಗ ಅವ್ರು ಕೊಟ್ಟಿರೋ ಅಳತೆಗೆ ಕರೆಕ್ಟಾಗಿದೆ. ಅಕಸ್ಮಾತು ಅವ್ರಿಗೇನಾದರೂ ಟೈಟ್ ಆಯಿತು ಅನಿಸಿದ್ರೆ ಲೂಸ್ ಮಾಡ್ಕೊಬೋದು. ನೋಡಿ, ಬ್ಯಾಕಲ್ಲೂ ಕೂಡ ಹಿಂಗೆ ಏನು ಅವರು ಇಲ್ಲಿಗೆ ಮಣಿಗಳು ಹಾಕ್ಕೊತಾರಂತೆ. ಇದು ಕೂಡ ಅಷ್ಟೇ ಮೂರು ಇಂಚ್ ಅಷ್ಟೇ ಬಂದಿದೆ, ನೋಡ್ತಾ ಇರ್ಬೋದು ಬ್ಯಾಕಲ್ಲಿ. ಇದು ತೋಳು. ನೋಡಿ, ಫ್ರಂಟಲ್ಲೂ ಕೂಡ ಯಾವುದೇ ಗ್ಯಾಪ್ ಅನ್ನೋದು ಬಂದಿಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದ್ರೊಂದು ಲೈಕನ್ನು ಮಾಡಿ. Thank you friends. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.
ಇದು ಯಾವುದೇ ಕಾರಣಕ್ಕೂ ಶೋಲ್ಡರ್ ಡ್ರಾಪ್ ಅನ್ನೋದು ಆಗಲ್ಲ. ಯಾಕಂದರೆ ನಾನು ಇದನ್ನು ಮಾಡ್ಕೊ ಇದನ್ನು ಮಾಡಿದ್ದೀನಲ್ವ, ಇಲ್ಲಿ ಇದನ್ನು ಹಾಕಿರೋದ್ರಿಂದ, ಪಟ್ಟಿ ಹಾಕಿರೋದ್ರಿಂದ ಏನು ಡ್ರಾಪ್ ಆಗಲ್ಲ. ಅಕಸ್ಮಾತ್ ಇದು ಬೇಕು ಅಂದರೆ ಅವ್ರು ಟೈ ಟೈಟ್ ಮಾಡ್ಕೊಂಡ್ಲಿ ಅಂತಲೇ ಇಟ್ಟಿದ್ದೀನಿ, ಸ್ವಲ್ಪ ಲೂಸಾಗಿ. ಅವ್ರು ಬೇಕು ಅಂದರೆ ಟೈಟು ಲೂಸು ಮಾಡ್ಕೊಬೋದು, ತೊಂದರೆ ಇಲ್ಲ. ನಾನಿಲ್ಲಿ ಶೋಲ್ಡರನ್ನು ತುಂಬ ಚಿಕ್ಕದಾಗಿಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಒಂದೂವರೆ ಇಂಚ್ ಬರೋ ಥರ ನೋಡ್ಕೊಂಡಿದ್ದೀನಿ. ಇಲ್ಲಿ ಕಂಕ್ಳನ್ನು ಕಂಕ್ಳು ಬಂದು ನಾನು ಕರೆಕ್ಟಾಗಿ ಐತೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಇನ್ನೊಂದು ಸ್ಟಿಚ್, ಇಲ್ಲಿ ಆಲ್ರೆಡಿ ಮೂರು ಸ್ಟಿಚ್ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಈಗ ಅಕಸ್ಮಾತು ನಾವು ಶೋಲ್ಡರ್ ಚಿಕ್ಕದಾಗಿಟ್ಟಿರೋದ್ರಿಂದ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಅವ್ರದ್ದು ನಾರ್ಮಲ್ ಏನಿದೆ ಆ ಥರ ಇಟ್ಟರೆ ಅಂದ್ಬಿಟ್ಟು ಇನ್ನೊಂದು ಪಕ್ಕಕ್ಕೆ ಇನ್ನೊಂದೊಂದು ಸ್ಟಿಚ್ಚನ್ನು ಹಾಕ್ಕೊಡ್ತಾ ಇದ್ದೀನಿ. ಬೇಕು ಅಂದರೆ ಅವರು ಮೊದಲನೇ ಸ್ಟಿಚ್ಚನ್ನು ಬಿಚ್ಕೊಬೋದು. ನೋಡಿ, ನಾಲ್ಕು ಸ್ಟಿಚ್ ಹಾಕಿದ್ದೀನಿ. ಈ ಕಡೆ ಸೈಡು ಅಷ್ಟೇ ಇನ್ನೊಂದೊಂದು ಸ್ಟಿಚ್ ಹಾಕ್ತಾಯಿದ್ದೀನಿ. ನೀವು ಕೆಲವೊಂದೆಲ್ಲ ಟಿಪ್ಸ್ಗಳಿರುತ್ತೆ, ಫಾಲೋ ಮಾಡಿ ಫ್ರೆಂಡ್ಸ್. Thank you.